ನೋಡಿ ಎಷ್ಟು ಪರಿಮಳ ಇದೆ ಅಂದರೆ. ಏನ ನೋಡಿ ಇಲ್ಲಿದೆ, ಸುತ್ತಮುತ್ತಲು ಸುಮಾರು.
Hello everyone, welcome to Divya vlogs. ನನ್ನ ಹಿಂದಿನ vlogs ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಿರತ್ತೆ, ನಾನು ಹಳ್ಳಿಲಿ ಇರುವಾಗ ಮಾಡಿದಂಥ vlogs ಅನ್ನೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಥವಾ ಐ ಕಾರ್ಡಲ್ಲಿ ಲಿಂಕ್ ಅನ್ನ ಮೆನ್ಷನ್ ಮಾಡಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಹಾಗೆ ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕ್ ಅನ್ನು ಕೂಡ ಕೊಡೋದನ್ನ ಮರಿಬೇಡಿ. ಈಗ ನನ್ನ ಬೆಳಗು ಇವತ್ತು ಒಂದಷ್ಟು ಮಲ್ಲಿಗೆ ಹೂವನ್ನ ಕೊಯ್ಯೋದ್ರ ಮೂಲಕ ಸ್ಟಾರ್ಟ್ ಆಯಿತು. ಅತ್ತೆ ಸುಮಾರಷ್ಟು ಮಲ್ಲಿಗೆ ಗಿಡಗಳನ್ನೆಲ್ಲ ಮಾಡಿದ್ದಾರೆ. ಅದು ಹೂ ಬಿಡ್ತಾ ಇದ್ರೆ ಅಲ್ಲಿಂದ ಇಲ್ಲಿವರೆಗೂ ಕಣ್ಣು ಹಾಯಿಸ್ಬೇಕು, ಅಷ್ಟು ಮಲ್ಲಿಗೆ ಹೂಗಳು ಬಿಟ್ಟಿದ್ವು. ಎಷ್ಟು ಕೊಯ್ದ್ರೂ ಕೂಡ ಇನ್ನೊಂದಷ್ಟು ಗಿಡದಲ್ಲೇ ಇರ್ತಿತ್ತು. ಹಾಗೆ ಅಕ್ಕಪಕ್ಕದವರು ಕೂಡ ಕೊಯ್ಕೊಂತಿದ್ರು, ಕೆಲ್ಸದವರು, ರೋಡಲ್ಲಿ ಹೋಗೋರು ಎಲ್ಲ ಕೊಯ್ಕೊಂಡು ಹೋದ್ರೂ ಸಾಕಷ್ಟು ಮಿಕ್ಕಿ ನೆಲದಲ್ಲಿ ಬಿದ್ದಿರ್ತಿತ್ತು. ನೋಡೋದೇ ಒಂಥರ ಹಬ್ಬ.
ನೋಡಿ ನಮ್ಮ ಅಂಗಳದಲ್ಲಿ ಎಷ್ಟೊಂದು ಮಲ್ಲಿಗೆ ಹೂಗಳು ಬಿಟ್ಟಿವೆ. ಅಲ್ಲಿಂದ ಅಲ್ಲಿ ತೋರಿಸಿ, ಅಲ್ಲಿಂದ ಆ ಮೂಲೆಯಿಂದ ಇಲ್ಲಿವರೆಗೆ, ಹಾಗೆ ಇಲ್ಲಿಂದ ಅಲ್ಲಿ ನೋಡಿ ಅಲ್ಲಿವರೆಗೆ. ಆ್ಯಕ್ಚುಲಿ ನಾನಿವಾಗ ಇಷ್ಟು ಹೂ ಕೊಯ್ಕೊಂಡಿದ್ದೀನಿ, ಇಷ್ಟು ಹೂವಾಗಿದೆ. ಇದ್ರ ಮಾಲೆ ಕಟ್ತೀನಿ ನೆಕ್ಸ್ಟು. ಕೆಲವೊಂದು ಹೂ ಹಾಗೆ ಬಿಟ್ಟಿದ್ದೀನಿ, ಸ್ವಲ್ಪ ಗಿಡದಲ್ಲೇ ಇರಲಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಇವಾಗ ಇದನ್ನು ಮಾಲೆ ಕಟ್ಟಿ ಆದಮೇಲೆ ಎಷ್ಟು ಉದ್ದ ಮಾಲೆ ಆಯಿತು ಅಂತ ತೋರಿಸ್ತೀನಿ ನಿಮಗೂ. ನೋಡಿ ಎಷ್ಟು ಪರಿಮಳ ಇದೆ ಅಂದರೆ.
ಈಗ ನಾನು ಕೂತ್ಕೊಂಡು ನಿಧಾನಕ್ಕೆ ಒಂದು ಮಾಲೆಯನ್ನ ಕಟ್ತಾ ಇದ್ದೀನಿ. ಎಷ್ಟು ಉದ್ದ ಮಾಲೆ ಆಯ್ತು ಅನ್ನೋದನ್ನ ನಾನು ನೆಕ್ಸ್ಟ್ ನಿಮ್ಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿಗೆ ಬಂದಾಗ ಪ್ರತಿದಿನವನ್ನ ಹೂವನ್ನ ಕೊಯ್ಯೋದು, ಮಾಲೆ ಕಟ್ಟೋದೇ ಒಂದ್ ಕೆಲ್ಸ ಆಗಿತ್ತು. ಉದ್ದುದ್ದ ಮಾಲೆ ಆಗಿರ್ತಿತ್ತಲ್ವಾ, ಒಂದ್ ಸ್ವಲ್ಪ ದೇವ್ರಿಗೆ ಹಾಕೋದು, ಒಂದ್ ಸ್ವಲ್ಪ ನಾವು ಮುಡ್ಕೊಳ್ಳೋದು, ಈ ರೀತಿಯಾಗಿ ಆಯ್ತು. ಎಷ್ಟು ಪರಿಮಳ ಅಂದ್ರೆ ಇಡೀ ಮನೆ ಪರಿಮಳ ಸೂಸ್ತಾ ಇರತ್ತೆ, ಆ ತರ ಪರಿಮಳ. ಹಾಗೆ ನಾನಿಲ್ಲಿ ಒಂದಷ್ಟು ತರಕಾರಿಗಳನ್ನೆಲ್ಲ ಹೆಚ್ಚಿ ಕೊಡ್ತಾ ಇದ್ದೀನಿ ಅತ್ತೆಗೆ. ಇವತ್ತು ನಮ್ಮ ಅಜ್ಜ ಅಂದ್ರೆ ನನ್ನ ಹಸ್ಬೆಂಡ್ನ ಅಜ್ಜಂದು ಗೋಗ್ರಾಸ ಕೊಡೋ ದಿವಸ, ಅಂದ್ರೆ ತಿಥಿ.
ಸೊ ಅದಕ್ಕೋಸ್ಕರ ಒಂದಷ್ಟು ಅಡುಗೆಗಳನ್ನೆಲ್ಲ ಮಾಡ್ತಿದ್ದಾರೆ ಅತ್ತೆ. ಹಾಗೆ ನಾನು ತರಕಾರಿ ಕಟ್ ಮಾಡಿ ಹೆಲ್ಪ್ ಮಾಡ್ತಿದ್ದೆ. ಹಾಗೆ ಇವತ್ತು ಗೋಧಿ ಹಲ್ವಾ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಒಂದಷ್ಟು ಗೋಧಿ ರವೆಯನ್ನ ನೆನ್ಸಿಟ್ಕೊಂಡಿದ್ದಾರೆ ಅತ್ತೆ. ಇಲ್ಲಿ ಬೇರೆ ಪ್ರಾಸೆಸ್ ಅಲ್ಲಿ ಮಾಡ್ತಾ ಇದ್ರು, ಹಾಗಾಗಿ ಅದನ್ನು ಕೂಡ ರೆಕಾರ್ಡ್ ಮಾಡಿದೀನಿ. ಈಗ ನೆನ್ಸ್ಕೊಂಡಿರುವಂತ ಗೋಧಿ ರವೆಯನ್ನ ರುಬ್ಕೊಳ್ತಾ ಇದ್ದಾರೆ. ಅದು ನಯಸ್ಸಾಗಿ ರುಬ್ಬಿದ ಆದ ನಂತರ ಈ ರೀತಿಯಾಗಿ ನಾವು ಅದನ್ನ ಸೋಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಸೋಸ್ಕೊಂಡು ಜಸ್ಟ್ ಅದರ ರಸವನ್ನ ಕಲೆಕ್ಟ್ ಮಾಡ್ಬೇಕು. ನೋಡಿ, ಈ ರೀತಿಯಾಗಿ ಗೋಧಿ ಇದ್ರೆ ಗೋಧಿಯಲ್ಲೇ ಖಂಡಿತವಾಗಿ ಮಾಡಬಹುದು, ಇಲ್ಲದೆ ಇದ್ರೆ ಗೋಧಿ ರವೆಯಲ್ಲೂ ಕೂಡ ಮಾಡಬಹುದು ಅಂತ ಅತ್ತೆ ಹೇಳ್ತಾ ಇದ್ರು. ಹಾಗೆ ನಾನಿಲ್ಲಿ ಒಂದಷ್ಟು ಮಾವಿನ ಹಣ್ಣನ್ನು ಕಟ್ ಮಾಡ್ತಿದ್ದೆ ರಸಾಯನ ಮಾಡ್ಲಿಕ್ಕೆ. ಜೊತೆ ಜೊತೆಯಲ್ಲಿ ಇಲ್ಲಿ ಅತ್ತೆ ಜೊತೆ ಮಾತಾಡ್ತಾ ಅದು ಇದು ತರಕಾರಿಗಳನ್ನು ಕೂಡ ಕಟ್ ಮಾಡ್ತಾ ಇದ್ದೆ. ಮಾವಿನ ಹಣ್ಣನ್ನ ಕೆಲವು ಕಡೆ ಸಿಪ್ಪೆ ತೆಗೆದು ಕೈಯಲ್ಲೇ ಹೀಗೆ ಕಿವುಚಿ ಬಿಡ್ತಾರೆ. ಆ ರೀತಿ ಮಾಡಿ ರಸಾಯನ ಮಾಡಿದ್ರೆ ತಿನ್ನಕ್ಕೆ ಒಂಥರ ಅನಿಸ್ತಾ ಇರತ್ತೆ. ಹಂಗಾಗಿ ನಾನಂತೂ ಸಾಮಾನ್ಯವಾಗಿ ಈ ರೀತಿಯಾಗಿ ಚಾಕುಲೆ ಕಟ್ ಮಾಡ್ಕೊಳ್ತೀನಿ. ಆತರ ಕಿವುಚಿ ಮಾಡಿದಾಗ ಒಂಥರ ತಿನ್ನೋದಕ್ಕೆ ಒಂಥರ ಅನಿಸ್ತಾ ಇರತ್ತೆ. ಬಟ್ ಈಗ ಗೋಧಿ ರವೆಯ ರಸ ಏನ್ ಕಲೆಕ್ಟ್ ಮಾಡಿದ್ವಲ್ಲ ಅದನ್ನ ಒಂದು ಅರ್ಧ ಗಂಟೆ ಹೀಗೆ ಇರ್ಲಿಕ್ ಬಿಡ್ಬೇಕು. ಆವಾಗ ನಮ್ಗೆ ತೆಳುವಾದ ನೀರೆಲ್ಲ ಮೇಲ್ ಬರುತ್ತೆ, ಹಾಗೆ ಗಟ್ಟಿ ರಸ ಕೆಳಗ್ ಉಳ್ಕೊಂಡಿರತ್ತೆ. ಹಾಗೆ ಅತ್ತೆ ಮಾವಿನಕಾಯಿದು ತಂಬ್ಳಿ ಕೂಡ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ಮಾವಿನಕಾಯಿ ಕೂಡ ಹೆಚ್ಚುತ್ತಾ ಇದ್ದೀನಿ. ಮಾವಿನಕಾಯಿ ತಂಬ್ಳಿ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ. ಒಳ್ಳೆ ಊಟ ಮಾಡಿದ ನಂತರ ಮಾವಿನಕಾಯಿ ತಂಬ್ಳಿ ಕುಡಿಯೋ ಮಜಾನೇ ಬೇರೆ. ಅಷ್ಟರಲ್ಲಿ ಮಗಳು ಕರೀತಾ ಇದ್ಲು.
ಯಾವ್ದಕ್ಕೆ?
ಎಂತ ಮಾಡಿದ್ದೆ ನೀನು?
ನಾನು ಜ್ಯೂಸು.
ಯಾವ್ದ್ಯಾವ್ದು ಜ್ಯೂಸ್ ಇದು?
ಇದು ಕಚ್ಚಾ ಮ್ಯಾಂಗೋ, ಇದು ಸ್ಟ್ರಾಬೆರಿ.
ಕುಡಿಯಕ್ಕೆ ಬರುತ್ತಾ?
ಸೊಕ್ಕ ಕುಡಿಲಕ್ಕು.
ಸೂಪರ್ ಟೇಸ್ಟಿ ಆಗಿದೆಯಲ್ಲ ಸವಿ.
ಇದು ನೋಡ್ಕೋಬೇಕ್ರೆ.
ಇನ್ನೂ ಒಂದು ಸಿಪ್ ಕುಡ್ದು ನೋಡ್ಲಾ?
ಈಗ ನಾವು ಕರ್ಬೂಜದ ಹಣ್ಣಿಂದು ಜ್ಯೂಸ್ ಕೂಡ ಮಾಡಿ ಕುಡಿದ್ವಿ. ಆ ಹಣ್ಣು ತುಂಬಾನೇ ಹಣ್ಣಾಗ್ತಾ ಇದ್ದಿತ್ತು, ಹಾಗಾಗಿ ಜ್ಯೂಸ್ ಮಾಡಿದಾಯ್ತು. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, ಈಗ ರಸ ಎಲ್ಲ ಕೆಳಗಡೆ ಕೂತಿದೆ, ಅಂದ್ರೆ ಗಟ್ಟಿ ಪಾರ್ಟು ಕೆಳಗಡೆ ಇದೆ, ತೆಳುವಾದಂತ ನೀರು ಮೇಲೆ ಬಂದಿರತ್ತೆ. ಆ ನೀರನ್ನ ನಾವು ಎರೆಸ್ಕೊಂಡ್ ಬಿಡ್ಬೇಕು. ಸೊ ಆ ನೀರನ್ನ ತೆಕ್ಕೊಂಡಿದ್ದಾದ್ಮೇಲೆ ನಮ್ಮ ಹಲ್ವಾ ಮೇಕಿಂಗ್ ಪ್ರೋಸೆಸ್ ತುಂಬಾನೇ ಬೇಗ ಆಗತ್ತೆ. ಸೊ ನೀವು ನೋಡ್ತಿರ್ಬೋದು ಎಷ್ಟೊಂದು ನೀರು ಬೀಳ್ತಾ ಇದೆ ಅಂತೇಳಿ. ಇಷ್ಟೊಂದು ನೀರ್ ಇದ್ದಂತಲೇ ನಾವು ಹಲ್ವಾ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಹೊತ್ತು ಅದನ್ನ ಕೈಯಲ್ಲಿ ತೊಳಸ್ತಾ ಇರ್ಬೇಕು. ಹಾಗಾಗಿ ಇಲ್ಲಿ ಅತ್ತೆ ಗಟ್ಟಿ ಪಾರ್ಟನ್ನ ಮಾತ್ರ ಇಟ್ಕೊಳ್ತಿದ್ದಾರೆ ನೋಡಿ. ಈ ರೀತಿಯಾಗಿ ತೆಕ್ಕೊಂಡಿದ್ದಾಯ್ತು. ಹಾಗೆ ಇವತ್ತು ಕಡಲೆಬೇಳೆ ವಡೆ ಕೂಡ ಮಾಡ್ತಾ ಇದೀವಿ, ಆಂಬೋಡೆಯನ್ನ. ಅದಕ್ಕೂ ಕೂಡ ನಾವು ರುಬ್ಬಿಟ್ಕೊಂಡಿದ್ದಾಯ್ತು. ನಂತರ ಇಲ್ಲಿ ಒಂದು ದಪ್ಪ ಕಡಾಯಿಗೆ ಹಾಕೊಂಡು ಆ ಒಂದು ಗೋಧಿ ರವೆದು ಏನ್ ಬಂದಿತ್ತಲ್ವಾ ಅದನ್ನ ಹಾಕೊಂಡು ಅದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಸಕ್ಕರೆಯನ್ನ ಹಾಕೊಂಡಿದ್ದಾರೆ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪವನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದಾರೆ ಅತ್ತೆ. ಈಗ ನೀಟಾಗಿ ನಾವ್ ಈ ರೀತಿ ಕೈ ಆಡಿಸ್ತಾನೆ ಇರ್ಬೇಕು, ಇಲ್ಲಾಂದ್ರೆ ತಳ ಹಿಡ್ಕೊಂಡ್ಬಿಡತ್ತೆ. ನೋಡಿ, ತೊಳಸ್ತಾ ತೊಳಸ್ತಾ ಈ ರೀತಿಯಾಗಿ ಬಂದಿದೆ. ನನಗಂತೂ ಇದು ಸತ್ಯನಾರಾಯಣ ಪೂಜೆಯಲ್ಲಿ ಸಪದ ಮಾಡ್ತಾರಲ್ವಾ, ಆ ರೀತಿಯಾಗಿ ಕಾಣಿಸ್ತಾ ಇತ್ತು. ಅತ್ತೆ ಹಿಂಗೆ ತಿನ್ಬೋದಲ್ವಾ ಅಂತ ಹೇಳ್ತಾ ಇದ್ದೆ. ಇಲ್ಲ, ಪ್ಲೇಟಿಗೆ ಹಾಕಿ ಕಟ್ ಮಾಡಕ್ ಬರತ್ತೆ, ನೋಡ್ಬಹುದು ನೀನು ಅಂತ ಹೇಳ್ತಾ ಇದ್ರು. ನನ್ಗೆ ಈಗಲೇ ಹಿಂಗೇನೆ ತಿನ್ಬೋದಲ್ವಾ ಅಂತ ಅನಿಸ್ತಾ ಇತ್ತು. ಸೊ ನೋಡಿ, ಅಂಬೋಡೆಗೆಲ್ಲ ರೆಡಿ ಆಯ್ತು. ಹಾಗೆ ಇಲ್ಲಿ ಒಂದು ತಟ್ಟೆಗೆ ತುಪ್ಪವನ್ನ ಸವರಿಟ್ಕೊಂಡೆ. ಈಗ ಅತ್ತೆ ಇಲ್ಲಿ ಅಂಬೋಡೆಯನ್ನ ಕರೀತಾ ಇದ್ದಾರೆ. ಬಿಸಿ ಬಿಸಿ ಅಂಬೋಡೆ ಬೇಯ್ತಾ ಇದೆ. ಅಷ್ಟರಲ್ಲಿ ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಈಗ ಈ ಹಲ್ವಾ ರೆಡಿ ಆಗಿದೆ. ಹಾಗಾಗಿ ಅದನ್ನ ಇವಾಗ ಒಂದು ತುಪ್ಪ ಸವರಿದ ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ತುಪ್ಪನೇ ಹಾಕ್ಬೇಕು ಇದಕ್ಕೆ, ಆವಾಗಲೇ ಸಖತ್ ಟೇಸ್ಟಿಯಾಗಿ ಬರುತ್ತೆ. ಈಗ ಇದನ್ನ ನೀಟಾಗಿ ಪ್ಲೇಟ್ ತುಂಬಾ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ಫ್ರಿಜ್ನಲ್ಲಿ ಇಟ್ಬಿಟ್ರೆ 1 ಅವರ್ ಹಂಗೆ ಬೇಗನೆ ನಾವು ಕಟ್ ಕೂಡ ಮಾಡ್ಕೊಳ್ಬಹುದು. ಇವಾಗೇನು ಅರ್ಜೆಂಟ್ ಇಲ್ಲ ಅಲ್ವಾ, ಹಾಗಾಗಿ ನಾನು ಜಸ್ಟ್ ಹಂಗೆ ನೀಟ್ ಅದನ್ನ ಮಾಡಿಬಿಟ್ಟು ಇಡ್ತಾ ಇದ್ದೀನಿ. ಸೇಮ್ ಇದೇ ಹಲ್ವವನ್ನ ನಾವು ಗೋಧಿ ಹಿಟ್ಟಿಂದ ಕೂಡ ಮಾಡ್ಕೊಳ್ಬಹುದು. ಅದನ್ನ ಮತ್ತೆ ಯಾವಾಗಾದ್ರೂ ನಾನು ಶೇರ್ ಮಾಡ್ತೀನಿ. ಈಗ ನನಗೆ ಬೇಕಾಗಿರೋ ಹಾಗೆ ಗೋಡಂಬಿ ದ್ರಾಕ್ಷಿಯಿಂದ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನ 1 ಅವರ್ ಹಂಗೆ ಬಿಟ್ಬಿಡ್ತೀನಿ. ಹಾಗೆ ನಾನು ಬೆಳಗ್ಗೆ ಮಾಡಿದ್ನಲ್ಲ ಹೂವಿನ ಮಾಲೆ, ಅದನ್ನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟುದ್ದ ಆಗಿದೆ ಅಂತ ಹೇಳಿ. ನಮ್ದು ಅಡುಗೆ ಎಲ್ಲ ಫಿನಿಶ್ ಆಯ್ತು. ಹಾಗೆ ಮಾವ ಕೂಡ ಸ್ನಾನ ಮಾಡ್ಕೊಂಡು ಬಂದು ಅವರ ಏನೇನ್ ಶಾಸ್ತ್ರ ಮಾಡಬೇಕು ಅದನ್ನೆಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಅತ್ತೆ ಕೂಡ ಇಲ್ಲಿ ಮಾಡಿರುವಂತ ಎಲ್ಲ ಅಡುಗೆಗಳನ್ನ ಒಂದು ಪಾತ್ರೆಗೆ ನೀಟಾಗಿ ತೋಡ್ತಾ ಇದ್ದಾರೆ. ಈಗ ಗೋಗ್ರಾಸ ರೆಡಿ ಇದೆ ಕೊಡೋದಕ್ಕೆ.
ಅಜ್ಜನವರ ದಿವಸ ಇವತ್ತು,
ನಮ್ಮ ಮಾವನವರ ದಿವಸ.
ಅಂದ್ರೆ ಅತ್ತೆಯ ಮಾವನವರು ಹಾಗೆ ನನ್ನ ಹಸ್ಬೆಂಡ್ನ ಅಜ್ಜ. ಸೊ ಅವರ ದಿವಸಕ್ಕೋಸ್ಕರ ಇವತ್ತು ಸುಮಾರಷ್ಟು ಅಡುಗೆಗಳನ್ನ ಮಾಡಿದ್ದಾರೆ ಅತ್ತೆ. ನಾವು ಗೋಗ್ರಸ ಕೊಡೋದು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಮಾಡ್ತೀವಿ. ಸೊ ಅತ್ತೆನೇ ಕೇಳೋಣ ಏನೇನ್ ಅಡುಗೆ ಮಾಡಿದ್ದಾರೆ ಅಂತ ಹೇಳಿ. ಅತ್ತೆ, ಎಂತೆಂತ ಅಡುಗೆ ಮಾಡಿದ್ಯಾ?
ನಾನು ರಸಾಯನ, ತವೆ, ಆಮೇಲೆ ಬದನೆಕಾಯಿ ಪಲ್ಯ, ಮಾವಿನಕಾಯಿ ಗೊಜ್ಜು, ಕಂಚಿಕಾಯಿ ಉಪ್ಪಿನಕಾಯಿ ಮಾಡಿದ್ವಿ.
ಹ್ಮ್ ಹಾ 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 ಹಾ
ಆಮೇಲೆ ಅಂಬೋಡೆ ಮಾಡಿದ್ವಿ, ಹಲ್ವ ಮಾಡಿದ್ವಿ, ಗೋಧಿ ಹಲ್ವ,
ಹಾ ಗೋಧಿ ಹಲ್ವಾ,
ಅನ್ನ, ಮೊಸರು ಇಷ್ಟೇ ಮಾಡಿದ್ವಿ.
ಅನ್ನ, ಹ್ಮ್
ಇನ್ನೂ ಸ್ವಲ್ಪ ಐಟಮ್ಸ್ ಇದ್ದು ಗೋಗ್ರಾಸಕ್ಕೆ ಇಷ್ಟ ಆದ್ರೆ ಸಾಕು, ಅದಕ್ಕೆ ಇಷ್ಟೇ ಮಾಡಿದ್ವಿ.
ಹಾ ಹೌದಾ? ಹ್ಮ್
ವೈದಿಕ ಮಾಡಿದ್ರೆ ಇನ್ನೂ ತುಂಬ ಇದ್ದು.
ಹಾ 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 ಸರಿ ಸರಿ.
ಈಗ ಗೋಗ್ರಸವನ್ನ ಕೊಡೋದಕ್ಕೆ ಮಾವ ನಮ್ಮ ಹಿತ್ತಲ ಕಡೆಗೆ ಹೋಗ್ತಾ ಇದ್ದಾರೆ. ಜಸ್ಟ್ ಅಲ್ಲಿ ಇಟ್ಟು ಬರೋದು ಅಷ್ಟೇನೆ. ಸೊ ಅದು ಆಮೇಲೆ ಯಾವ್ದೋ ಕಾಗೇನೋ ಗುಬ್ಬಿನೋ ಮತ್ಯಾವುದೋ ಒಂದು ಮಂಗಗಳೋ ಬಂದು ತಿನ್ಕೊಂಡು ಹೋಗತ್ವೆ. ಒಟ್ಟು ಯಾವುದೋ ಒಂದು ಪ್ರಾಣಿಯ ಹೊಟ್ಟೆ ಸೇರಿದ್ರೆ ಆಯಿತು ಅಷ್ಟೇನೆ. ಸೊ ಇಲ್ಲಿ ಹಲ್ವಾ ಕೂಡ ನೀಟಾಗಿ ತಣದಿದೆ. ಇವಾಗ ಇದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬರ್ತಿತ್ತು ಕಟ್ ಮಾಡಕ್ಕೆ ಅಂದ್ರೆ ನಂಗಂತೂ ತುಂಬಾನೇ ಖುಷಿ ಆಯ್ತು. ಈ ರೀತಿಯಾದ ಹಲ್ವಾಗಳನ್ನ ಮಾಡಕ್ಕೆ ಸ್ವಲ್ಪ ಜಾಸ್ತಿ ಪೇಷನ್ಸೇ ಬೇಕು. ಆದ್ರೆ ಅತ್ತೆ ಒಂದ್ ನಿಮಿಷದಲ್ಲಿ ಮಾಡ್ಬಿಟ್ರಪ್ಪ, ಅದ್ ಹೇಗ್ ಮಾಡಿದ್ರು ಅಂತ ಗೊತ್ತಿಲ್ಲ ನನ್ಗೆ. ನನಗಾದ್ರೆ ತೊಳಸಿ ತೊಳಸಿ ಕೈ ನೋವೇ ಬಂದ್ಬಿಡತ್ತೆ. ಅತ್ತೆ ದೊಡ್ಡ ಬೆಂಕಿ ಇಟ್ಕೊಂಡು ಫಾಸ್ಟ್ ಆಗಿ ಮಾಡಿ ಮುಗಿಸ್ಬಿಟ್ರು. ಒಂದ್ ಸ್ವಲ್ಪವನ್ನ ತೋಡಿದ್ವಲ್ಲ ಹೇಗಿದ್ರು ಅಲ್ಲಿಗೆ ಗೋಗ್ರಸ ಹಾಕ್ಲಿಕ್ಕೆ, ಉಳ್ದಿರೋದನ್ನೆಲ್ಲ ನಾನು ಇವಾಗ ನೀಟಾಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ ಪೀಸು. ತುಪ್ಪ ಹಾಕಿರೋದ್ರಿಂದ ಒಳ್ಳೆ ಡೆಲಿಷಿಯಸ್ ಆಗಿ ಕೂಡ ಕಾಣಿಸ್ತಾ ಇದೆ. ನನಗಂತೂ ಇದು ತುಂಬಾನೇ ಇಷ್ಟ ಆಯ್ತು, ನಾನು ಕೂಡ ಟ್ರೈ ಮಾಡಬೇಕು. ಸೊ ಫೈನಲ್ ಆಗಿ ನಮ್ಮ ಊಟದ ಪ್ಲೇಟು ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಸಂಜೆ ಸಮಯ, ನಾವು ಕಾಫಿ ಎಲ್ಲ ಕುಡ್ಕೊಂಡು ಒಂದು ವಾಕ್ ಹೋಗಿ ಬರೋಣ ಅಂತ ಹೊರಟಿದೀವಿ. ನಮ್ಮೂರ ಕೆರೆ ಕಡೆಗೆ ಹೋಗದೆ ಇದ್ರೆ ಹೇಗೆ? ಸೊ ಇವಾಗ ಹೋಗ್ತಾ ಇದೀವಿ. ಇಲ್ಲಿ ಕೆರೆ ನೋಡಿದ್ದೆ ಸವಿ ಟಿವಿಯಲ್ಲಿ ನೋಡ್ಕೊಂಡಿದ್ಲಂತೆ, ಯೂಟ್ಯೂಬಲ್ಲೋ ಎಲ್ಲೋ ನೋಡಿದಾಳೆ. ಕೆರೆಗೆ ನಾವು ಕಲ್ಲೆಸ್ದಾಗ ಅದು 2 ಅಥವಾ 3 ಸಲ ಜಂಪ್ ಆಗತ್ತಲ್ವಾ, ಆ ರೀತಿ ಮಾಡೋದನ್ನ. ಹಂಗಾಗಿ ಇಲ್ಲಿ ಸುಶ್ರುತ್ ಹತ್ರ ನನಗೂ ಅದೇ ರೀತಿಯಾಗಿ ಮಾಡೋದನ್ನ ಕಲ್ಸಿ ಅಂತ ಹೇಳ್ತಾ ಇದ್ಲು. ಹಂಗಾಗಿ ಇಲ್ಲಿ ಅಪ್ಪ ಮಗಳು ಇಬ್ರು ಬಂದ್ಬಿಟ್ಟು ಚಪ್ಪಟೆ ಆಗಿರುವ ಕಲ್ ಬೇಕಲ್ವಾ ಆ ತರ ಮಾಡೋದಕ್ಕೆ. ಸೊ ಕಲ್ಲನ್ನ ಹುಡ್ಕೋದ್ರಲ್ಲಿ ಬ್ಯುಸಿ. ಅದೇನೋ ಒಂಥರ ಖುಷಿ ಅಲ್ವಾ, ಮಕ್ಳು ಎಲ್ಲೋ ನೋಡ್ಕೊಂಡ್ ಬಿಟ್ಟಿರ್ತಾರೆ, ಪ್ರತಿಯೊಂದು ನಾವು ಕಲ್ಸೋದ್ ಬೇಕಂತ ಇರೋದಿಲ್ಲ, ಈಗೆಲ್ಲ ನೋಡ್ಕೊಂಡೇ ಕಲ್ತ್ ಬಿಡ್ತಾರೆ ಅನ್ಸ್ಬಿಡ್ತು ನನ್ಗಂತೂನು. ನಾನು ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೆರೆಯ ಸೌಂದರ್ಯವನ್ನ ನೋಡ್ತಾ ಇದ್ದೆ.
ನಾವೀಗ ನಮ್ಮ ಊರಿನ ಕೆರೆ ಹತ್ರ ಬಂದಿದ್ದೀವಿ. ಇದು ನನ್ನ ಫೇವ್ರೆಟ್ ಸ್ಪಾಟ್ ಅಂದ್ರೂ ಕೂಡ ತಪ್ಪಾಗಲ್ಲ ಈ ಊರಲ್ಲಿ. ಈಗ ಮಳೆ ಕಡಿಮೆ ಇದೆ, ಮಳೆ ಚೆನ್ನಾಗಿ ಆದರೆ ಒಳ್ಳೆ ನೀರು ಬರುತ್ತೆ, ಮೀನುಗಳು ಸುಮಾರಾಗತ್ತೆ ಈ ಕೆರೆಯಲ್ಲಿ. ನೋಡಿ, ನಾನು ಮಲ್ಲಿಗೆ ದಂಡೆ ನೇಯ್ದಿದ್ನಲ್ಲ, ಒಂದು ಸ್ವಲ್ಪ ದೇವ್ರಿಗೆ ಹಾಕಿದೆ, ಒಂದು ಸ್ವಲ್ಪ ನಾನು ಮುಡ್ಕೊಂಡೆ. ಮತ್ತೆ ಮಗಳು ನೋಡಿ ಅಪರೂಪಕ್ಕೆ ಅವಳು ನನಗೂ ಹೂ ಮುಡ್ಸು ಹೂ ಮುಡ್ಸು ಅಂತ ಹೇಳಿ ಮುಡಿಸ್ಕೊಂಡಿದ್ದಾಳೆ ನೋಡಿ. ತೋರ್ಸು ಸಮು ಮಲ್ಲಿಗೆ ಹೂವ.
ಸೊ ಅವಳಿಗೂ ಏನೋ ಒಂಥರ ಇಷ್ಟ ಆಯಿತು ಮುಡ್ಕೊಳ್ಳೋಕ್ಕೆ. ಸ್ವಲ್ಪ ಹೊತ್ತು ಮುಡ್ಕೊಳ್ಬೋದು, ಚೆನ್ನಾಗಿರತ್ತೆ.
ನಿನ್ನ ತಲೆ ಮೇಲೆ ನೀನು ಹೊಯ್ಕೊ ನೋಡು.
ಆಮೇಲೆ ತಲೆನೋವು ಬಂದರೆ ಕಷ್ಟ ಅಂತೇಳಿ ತೆಗ್ದಿಡೋದು. ನೋಡಿ ಕೆರೆ.
ನೋಡಿ ಈಗ ಅಮ್ಮ ಎಷ್ಟಾಗಿರೋದು?
ಈಗ ನನ್ನ ಹಸ್ಬೆಂಡು ಮತ್ತು ನನ್ನ ಮಗಳು ಇಬ್ಬರು ಸೇರಿ ಅದು ಸ್ಟೆಪ್ ವೈಸ್ ಆಗತ್ತಲ್ಲ, ಆ ರೀತಿ ಆಗತ್ತಾ ಅಂತ ಟ್ರೈ ಮಾಡ್ತಿದ್ದಾರೆ.
1 2 3.
ಮಗಳು ಎಲ್ಲೋ ನೋಡ್ಕೊಂಡಿದ್ದಾಳೆ ಆ ಥರ ಆಗೋದು. ಸೊ ಮಾಡಿ ತೋರಿಸು ಅಪ್ಪ ಅಂತ ಅಪ್ಪನಿಗೆ ಹೇಳ್ತಾ ಇದ್ಲು.
ನಂದು ಒಂದ.
ಹಿಂಗೆ ಇಟ್ಕೋಬೇಕು, ಹಂಗೆ ಇದನ್ನು ಹಿಂಗೆ ಫ್ಲ್ಯಾಟಾಗಿ ಇಟ್ಕೋಬೇಕು. ಹಿಂಗೆ ಬಿಸಾಕಿದ್ರೆ ಅದು ಹಿಂಗೆ ಹಿಂಗೆ ತೇಲಕ್ಕಂತ ಹೋಗ್ಬೇಕಪ್ಪ. ಹಿಂಗೆ ಬಿಸಾಕೋಣ. ಹಾಂ, ಎರಡು ಆಯ್ತು ನೋಡು.
ಇದು
ಅದು ಬರ್ತಾರೆ ಅಷ್ಟು ದಪ್ಪದಲ್ಲ, ನೀವು ಹಾಕಿರೋ ಮುರಿದು ಕೆಟ್ಟದ್ದು ಜೋಕ್. ಬೇರೆ ನೆಂತ ಅದರಲ್ಲಿ ಅಂದರೆ ಆಕ್ಟಿವಿಟಿ ಅಂತ ಮಾಡ್ತಿರ್ಲಿ ಮಗ.
ಅಮ್ಮ ನೋಡ, ನಾನು ಬಿಸಾಕ್ತೆ.
ಇನ್ನು ಹಿಂದೆ ಬಾ.
ಇಲ್ಲೇ ಮುಂದೆ ನೇರಳೆ ಹಣ್ಣಿದೆ ಅಂತ ಹಸ್ಬೆಂಡ್ ಹೇಳ್ತಿದ್ದಾರೆ. ಸೊ ನೇರಳೆ ಹಣ್ಣು ಇದೆಯಾ ಅಂತ ಮತ್ತೆ ಹುಡ್ಕಕ್ಕೆ ಹೊರಟ್ವಿ, ನೋಡೋಣ. ಇಲ್ಲಿ ಬಂದಾಗಂತೂ ಬರೀ ಇದೇ ಆಯಿತು ನಮ್ಮದು. ಕವಳಿ ಹಣ್ಣು ಕೊಯ್ಯಿ, ಹಲಸಿನ ಹಣ್ಣು ಕೊಯ್ಯಿ, ಕಾಕಿ ಹಣ್ಣು ಕೊಯ್ಯಿ, ಇವಾಗ ನೇರಳೆ ಹಣ್ಣು. ಆ್ಯಕ್ಚುಲಿ ಈ ಕೆರೆಯಲ್ಲಿ ನೋಡಿ ತುಂಬ ಕಮಲದ ಗಿಡಗಳನ್ನು ಬಿಟ್ಬಿಟ್ಟಿದ್ದಾರೆ. ಮುಂಚೆ ಕಮಲ ಇರಲಿಲ್ಲ ಗಿಡದಲ್ಲಿ, ಸಾಕಷ್ಟು ಕಮಲದ ಗಿಡಗಳನ್ನು ಯಾರೋ ತಂದು ಹಾಕಿದ್ದಾರೆ ಅಂತ ಅನಿಸುತ್ತೆ. ಅದು ಕೆರೆಗೆ ಒಳ್ಳೇದಾ ಕೆಟ್ಟದಾ ಅಂತ ಕೇಳೋದಾದರೆ ಅದು ಒಳ್ಳೇದೇನಲ್ಲ, ಕೆಟ್ಟದ್ದೇ. ಯಾಕಂದರೆ ಒಂದು ಸಣ್ಣ ಗಿಡ ಹಾಕಿದ್ರು ಫುಲ್ಲು ಇಡೀ ಕೆರೆ ತುಂಬ್ಕೊಂಡ್ಬಿಡತ್ತೆ. ಮತ್ತು ಅದು ಕ್ಲೀನಿಂಗ್ ಎಲ್ಲ ಒಂದು ದೊಡ್ಡ ಟಾಸ್ಕೇ ಆಗತ್ತೆ. ಹಾಗಾಗಿ ಬಟ್ ಏನು ಮಾಡೋದು, ಇವಾಗ ಹಾಕಿ ಆಗಿದೆ, ನೋಡೋಣ.
ಊರಿಗೆ ಬಂದಾಗ ಸಂಜೆ ಹೊತ್ತು ಈ ಕೆರೆ ಹತ್ರ ಬಂದ್ರೆ ಒಳ್ಳೆ ಟೈಮ್ ಪಾಸ್ ಆಗತ್ತೆ. ಒಳ್ಳೆ ಗಾಳಿ ಬರ್ತಾ ಇರತ್ತೆ. ಹಾಗೆ ಸುತ್ತಲೂ ಅಡಿಕೆ ತೋಟ ನೋಡಬಹುದು, ಎದುರುಗಡೆ ಕೆರೆ ನೋಡಬಹುದು, ಮತ್ತೆ ವಿಶಾಲವಾಗಿರುವಂತ ಜಾಗ. ಸೊ ಒಂಥರ ಸ್ವಚ್ಛಂದವಾಗಿ ಇರತ್ತೆ. ನನ್ಗಂತೂ ಈ ಪ್ಲೇಸು ತುಂಬಾನೇ ಇಷ್ಟ ಆಗತ್ತೆ. ಇಲ್ಲಿ ಬಂದಾಗ್ಲೆಲ್ಲ ಕೆರೆ ಹತ್ರ ಬರ್ದೆ ಒಂದ್ ವೇಳೆ ಅರ್ಜೆಂಟಲ್ಲಿ ನಾವು ವಾಪಸ್ ಬೆಂಗಳೂರಿಗೆ ಬಂದ್ರೆ ಏನೋ ಒಂದು ಮಿಸ್ಸಿಂಗ್ ಫೀಲ್ ಆಗ್ತಾ ಇರತ್ತೆ ನನ್ಗೆ. ಸೊ ಪ್ರತಿ ಸರಿ ಬಂದಾಗ ಕೆರೆ ವಿಸಿಟ್ ಅಂತೂ ಮಸ್ಟ್ ಅಂತ ಹೇಳ್ಬಹುದು. ಈಗಂತೂ ಮಗಳಿಗೂ ಹಂಗೇನೆ, ಅಪ್ಪ ಕೆರೆ ಹತ್ರ ಹೋಗೋಣ, ನನ್ ಕಲ್ ಒಗೆಯೋಣ, ಕಲ್ ಬಿಸಾಕ್ಬೇಕು ನಾನು ಅಂತ ಹೇಳ್ತಾನೆ ಇರ್ತಾಳೆ. ವೆರೈಟಿ ವೆರೈಟಿ ಹಕ್ಕಿಗಳು ಕೂಡ ಬರ್ತಿರತ್ತೆ. ಒಂಥರ ಟೋಟಲ್ ಅಟ್ಮಾಸ್ಫಿಯರ್ ತುಂಬಾನೇ ಖುಷಿ ಅಂತ ಅನಿಸ್ತಾ ಇರತ್ತೆ. ಈಗ ಇಷ್ಟೇ ಕಾಣಿಸ್ತಾ ಇದೆ ಕೆರೆ. ಆಕ್ಚುಲಿ ಮಳೆಗಾಲದಲ್ಲಿ ಬಂದ್ರೆ ಇನ್ನು ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಸುತ್ತಲೂ ಗ್ರೀನರಿ ತುಂಬಾನೇ ಚೆನ್ನಾಗಿರುತ್ತೆ.
ನೋಡಿ ಒಂದೆರಗ ಎಷ್ಟೊಂದು ಬಿಟ್ಟಿದೆ.
ಈ ರೀತಿ ಒಂದು ಕಾಡು ಗದ್ದೆ, ಕೆರೆ ಸುತ್ತಮುತ್ತಲು ಸಾಕಷ್ಟು ಒಂದೆಲ್ಗಳು ಇರುತ್ತೆ ನೋಡಿ. ಇಲ್ಲೊಂದಿದೆ, ಇಲ್ಲಿದೆ, ಕೊಯ್ಯನ ನೋಡಿ, ಇಲ್ಲಿದೆ, ಇಲ್ಲಿ ಸುತ್ತಮುತ್ತಲು ಸುಮಾರಿದೆ. ಇಲ್ಲಿ ನೋಡಿ, ಎಲ್ಲ ಕಡೆಗೂ ಇದೆ.
ಎಂತ ನನಗೆ?
ಕತ್ಲೆ ಆಗ್ತಾ ಬಂತು, ನಾವು ಕೂಡ ಈಗ ಮನೆ ಕಡೆಗೆ ಹೊರಟ್ವಿ. ಹಾಗೆ ಈ ಒಂದು vlog ಅನ್ನು ಕೂಡ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ಹೊಸ vlog ನೊಂದಿಗೆ ಭೇಟಿಯಾಗೋಣ. Thank you all.